ಆಡಳಿತ ಮಂಡಳಿ ಪಿಡಿಓ ನಡುವಿನ ಮುಸುಕಿನ ಗುದ್ದಾಟ. ತೆರಿಗೆ ಹಣ ಬ್ಯಾಂಕಿಗೆ ಜಮಾ ಮಾಡಲು ಹೇಳಿದ್ದರಿಂದ ಕೆರಳಿದ ಪಿಡಿಓ ಕೋಪದಿಂದ ಚಪ್ಪಲಿಯಲ್ಲಿ ಹೊಡೆದುಕೊಂಡ ವಿಡಿಯೋ 3 ತಿಂಗಳ ನಂತರ ವೈರಲ್. ನ್ಯೂಸ್ 5ಗೆ ಸ್ವಾಗತ. ಗ್ರಾಮ ಪಂಚಾಯಿತಿಯಲ್ಲಿ ತೆರಿಗೆ ಬಾಕಿ ಹಣ ಬ್ಯಾಂಕಿಗೆ ಜಮಾ ಮಾಡುವ ವಿಚಾರದಲ್ಲಿ ಅಧ್ಯಕ್ಷರು ಹಾಗೂ ಅಭಿವೃದ್ಧಿ ಅಧಿಕಾರಿ ನಡುವೆ ಮಾತಿನ ಚಕಮಕಿ ಬಿರುಸುಗೊಂಡು ಪಿಡಿಓ ತನ್ನ ಚಪ್ಪಲಿಯಿಂದ ತಾನೇ ಹೊಡೆದುಕೊಂಡಿರುವ ಘಟನೆ 3 ತಿಂಗಳ ನಂತರ ಹುಣಸೂರು ತಾಲೂಕಿನ ಹನಗೋಡು ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದ್ದು, ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ. ಗ್ರಾಮ ಪಂಚಾಯತ್ನ ಪಿಡಿಓ ಡಾಕ್ಟರ್ ಅನಿತಾ ಅವರೇ ತಮ್ಮ ಚಪ್ಪಲಿಯಿಂದ ತಾವೇ ಹೊಡೆದುಕೊಂಡವರು. ಘಟನೆಯು 2024ರ ನವೆಂಬರ್ 14ರಂದು ಹನಗೋಡು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಡೆದಿದೆ. ಆದರೆ ಈವರೆಗೂ ಯಾವುದೇ ಪ್ರಕರಣ ಕೂಡ ದಾಖಲಾಗಿಲ್ಲ. ಇನ್ನು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಸಂಗ್ರಹಿಸಿದ್ದ ತೆರಿಗೆ ಬಾಬ್ತು 50,000 ಸರ್ಕಾರಕ್ಕೆ ಜಮಾ ಮಾಡಬೇಕಾದ 50,000 ವ್ಯತ್ಯಾಸವಾಗಿದ್ದು, ಈ ಬಗ್ಗೆ ಗ್ರಾಮ ಪಂಚಾಯತ್ನ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾಗಿ ಪಿಡಿಓ ಸೇರಿದಂತೆ ಸಿಬ್ಬಂದಿ ಹಣ ಕಟ್ಟುವಂತೆ ಅಧ್ಯಕ್ಷ ಚೆನ್ನಯ್ಯ ಸೂಚಿಸಿದರು. ಬ್ಯಾಂಕಿಗೆ ಹಣ ಜಮಾ ಮಾಡಿದ್ದರ ಬಗ್ಗೆ ಪ್ರಶ್ನಿಸಲಾಗಿ ಇವರ ನಡುವೆ ಜೋರು ಮಾತು ಬೆಳೆದಿದೆ. ಅಧ್ಯಕ್ಷರು ನಿಮಗೆ ಬೇರೆ ಬೇರೆ ರೂಪದಲ್ಲಿ ಹಣ ಸಿಗುತ್ತೆ, ಆದ್ದರಿಂದ ಕಟ್ಟಿ ಅಂತ ಹೇಳ್ತಿದ್ದಂತೆ ನನಗ್ಯಾವ ಹಣ ಬರುತ್ತೆ ಅಂತ ಕೋಪತಾಪ ಪ್ರದರ್ಶಿಸಿ ಅರಚಾಡಿದ ಪಿಡಿಓ ಡಾಕ್ಟರ್ ಅನಿತಾ ಅವರು ಒಮ್ಮೆಲೆ ಚಪ್ಪಲಿ ತೆಗೆದುಕೊಂಡು ಕೈಯಲ್ಲಿ ಹಿಡಿದುಕೊಳ್ತಿದ್ದಂತೆ ಗಾಬರಿಗೊಂಡ ಅಧ್ಯಕ್ಷರು ಯಾಕೆ ಚಪ್ಪಲಿ ಹಿಡಿದಿದ್ದೀರಿ ಅಂತ 3-4 ಬಾರಿ ಪ್ರಶ್ನಿಸ್ತಿದ್ದಂತೆ ನಾನೇ ಹೊಡೆದುಕೊಳ್ಳಲು ಚಪ್ಪಲಿ ಹಿಡಿದಿದ್ದೇನೆ ಅಂತ ಹೇಳಿ ತಲೆಗೆ ಹೊಡೆದುಕೊಂಡ್ರು. ಈ ಘಟನೆ ನಡೆದು 3 ತಿಂಗಳ ನಂತರ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚೆನ್ನಯ್ಯ ಘಟನೆ ನಡೆದಿರೋದು ನಿಜ, ತೆರಿಗೆ ವಸೂಲಿ ಹಣ ಬ್ಯಾಂಕಿಗೆ ಜಮಾ ಮಾಡುವ ವಿಚಾರದಲ್ಲಿ ನಡೆದ ಮಾತಿನ ಚಕಮಕಿ ವೇಳೆ ಪಿಡಿಓ ಅನಿತಾ ತಾವೇ ಹೊಡೆದುಕೊಂಡಿದ್ದಾರೆ. ಇನ್ನು ಘಟನೆ ನಂತರ ಹಣ ಬ್ಯಾಂಕಿಂದ ಪಾವತಿಯಾಗಿದೆ ಅಂತ ತಿಳಿಸಿದ್ದಾರೆ.
ಆಯ್ತು. ಇವೆರಡು ಕಷ್ಟ ಅನ್ನೋದು ನಾನು ಹಾಕೋದು ತಪ್ಪು ಈಗ.
ಯಾವ್ದನ್ನ ಚಪ್ಪಲಿ ತಗೊಂಡು ಹೊಡ್ಕೊಳ್ಳೋಣ ನನಗೆ ನಾನೇ ನನಗೆ ನಾನೇ ಹೊಡ್ಕೊಳ್ಳೋಣ ಸರ್.
ಯಾವ್ದು ಈಗ ಗಲಾಟೆ ಮಾಡಿಲ್ಲ ನಾನು.
ಮತ್ತೆ ಇನ್ನೇನು ಸರ್, ಇನ್ನೇನು ಹೇಳೋಣ ಸರ್?
ಗಲಾಟೆ ಮಾಡಿ ಏನೇ ಏನು ಕೊಡಲ್ಲ, ನೀವೇನು PDO ಕೊಡಲ್ಲ, ನೀವು PDO ಕೊಡಲ್ಲ ನೀವು.
ನಾವು ಬಿಡ್ತೀವಿ ಅಂತ ಹೇಳ್ತಿರೋದು ನಿಮ್ಗೆ ಏನು ಬರುತ್ತೆ ಸರ್? ನಮಗ್ ನಾವು ಹೊಡ್ಕೊಳ್ಳೋದು, ನಾವೇನು ಯಾರಿಗೂ ಏನು ತೊಂದರೆ ಮಾಡಲ್ಲ, ಎಲ್ರಿಗೂ ಏನು ತೊಂದರೆ ಮಾಡ್ತಾ ಇಲ್ವಲ್ಲ, ಯಾರಿಗೂ ಏನು ಇದು ಮಾಡಲ್ವಲ್ಲ.
ನೀವು ನನಗೆ ಕುತ್ಕೊಂಡು ನನ್ನ ಕುತ್ಕೊಂಡು ಚಪ್ಪಲಿ ಇಟ್ಕೊಳ್ಳೋದು ನೀವು ಇಟ್ಕೊಳ್ಳಿ, ನೀವು ಇಲ್ಲಿ ನನ್ನ ಮುಂದೆ ನೀವು ನನ್ನ ಮುಂದೆ ಚಪ್ಪಲಿ ಇಟ್ಕೊಳ್ಳಿ, ನೀವು ಇಟ್ಕೊಳ್ಳಿ ಚಪ್ಪಲಿಯ
ನನಗ್ ನಾನು ಹೊಡ್ಕೋಬೇಕು ಅಂತ,
ಹೊಡ್ಕೊಳ್ಳಿ ನೀವು, ಹೊಡ್ಕೊಳ್ಳಿ. ನನ್ನ ಮುಂದೆ ಯಾಕೆ ಚಪ್ಪಲಿ ನೀವು?
ಹೊಡ್ಕೊಳ್ಬೇಕು ಅಂತ, ಹೊಡ್ಕೋಬೇಕು ಅಂತ
ನನ್ನ ಮೇಲೆ ಚಪ್ಪಲಿ ಇಟ್ಕೊಳ್ಳಿ ನೀವು. ಹೊಡ್ಕೊಂಡ್ರೆ ಹೊಡ್ಕೊಳ್ಳಿ ಅಂತ ಹೊಡ್ಕೊಳ್ಳಿ ನೀವು. ನನ್ನ ಮೇಲೆ ಚಪ್ಪಲಿ ಹಾಕಿದ್ರಲ್ಲ ನೀವು. ಕೊಬ್ಬ ಮೇಡಮ್ ನಿಮ್ಗೆಲ್ಲ ಮನೆ ಜಾಸ್ತಿ ಕೊಬ್ಬ ನಿಮಗೆ.
ಸರ್. ಸರ್
PDO ಹಿಡ್ಕೋಬೇಕಷ್ಟೇ, PDO ಹಿಡ್ಕೋಬೇಕಷ್ಟೇ. ನನ್ನ ಮುಂದೆ ಹಿಡ್ಕೊಂಡಿಲ್ಲ ನೀವು. ಅನ್ಗುಣ ಪಂಚಾಯತ್ ನನ್ನ ಮುಂದೆ ಹಿಡ್ಕೊಂಡಿಲ್ಲ ನೀವು. ಅನ್ಗೂಡ ಪಂಚಾಯತ್ ಹಿಡ್ಕೊಂಡಿಲ್ಲ ನೀವು. ಅಲ್ಲಿ ಕಟ್ಟ ಹಿಡ್ಕೋಬೇಕು ನೀವು ಅಲ್ಲಿ. ಹೊಡ್ಕೊತಿದ್ರು ಎರಡು ರೀತಿ ಮಾಡ್ತಾ ಇದ್ದೀನಿ ಅಂಗಡಿಯಲ್ಲಿ ಇವರು. ಈ ಸರಿ ಮೇಡಮ್ 1 ರೂಪಾಯಿ ಬೇಡ ಮೇಡಮ್ ನೀವು.
ಬೇಡ ಬಿಡಿ ಸರ್, ಬೇಡ.
ಇವತ್ತು ಆಚೆ ಪಂಚಾಯತ್ ಮೇಡಮ್ 1 ರೂಪಾಯಿ ಮೇಡಮ್ ನೀವು. ಆಯ್ತು, ಎರಡು ರೀತಿ ಚಪ್ಪಲಿ ಇಟ್ಕೊಂಡು ಅಲ್ಲಿ.
ನೀವೇನಂದ್ರಿ?
ನಾನು ಕೇಳ್ತೀನಿ, ನೀವು ಏನಕ್ಕೆ ಹೇಳಿದ್ರೆ
ನಾನು ಮೇಡಮ್ ಈಗ
ನೀವು ತಗೊಂಡೋಗೋದು ಗೊತ್ತು, ನೀವು ದಿನ ತಗೋತೀರಾ, ಅದೆಲ್ಲ ಏನಪ್ಪ ಅದೇನಪ್ಪ?
ನೀವು ನನಗೆ ಅದು ನನಗೆ ಗೊತ್ತು, ನನಗೆ ಗೊತ್ತು.
ನಮಗ್ ಖರ್ಚುಗಳಿರ್ತವೆ,
ನೀವು ಎಕ್ಸ್ಟ್ರಾ ಮಾಡ್ಕೊಳ್ಳಿ, ನೀವು ಎಕ್ಸ್ಟ್ರಾ ಮಾಡಿ ಕಂಪ್ಯೂಟರ್ ಇರ್ತದಲ್ಲ ಮಾಡ್ತಾರೋ
ನಮಗ್ ನಾವು ಹೊಡ್ಕೋಬೇಕು.
ನೀವು ಮಾಡ್ಕೊಳ್ಳಿ. ನೀವು ನೀವು ಜಾಸ್ತಿ ಮಾಡಬೇಡ, ನೀವು ನಮ್ಮ ಜಾಸ್ತಿ ನೀವು ಹೊಡ್ಕೊಳ್ಳಿ, ಬಡವರು ಹೊಡ್ಕೊಳ್ಳಿ.
ನಾವ್ ಹೆಂಗೆ ಅಂತ ನಮ್ಮ ಅಧ್ಯಕ್ಷ ಗೊತ್ತು ಅಂತ ತಿಳ್ಕೊಬೇಕಲ್ಲ ನಾವು. ಅದು ನಮ್ ತಪ್ಪು, ನಮ್ ತಪ್ಪು, ನಮ್ ತಪ್ಪು.
ನೀವು ಈಗ ಬೇರೆ ಬರಬೇಕು.
ಹೊಡ್ಕೊಂಡ್ಬಿಡ್ತೀನಿ ಬಿಡಿ ಸರ್, ನಿಮ್ಗೆ ಅದಕ್ಕೂ ಆರಾಮ ಹೊಡ್ಕೊಂತೀನಿ ಬಿಡಿ, ಹೊಡ್ಕೊತೀನಿ ಬಿಡಿ, ಹೊಡ್ಕೊಂಡಲ್ಲ ಹೊಡ್ಕೊಂಡಲ್ಲ ಬಿಡಿ, ಈಗ ಹೊಡ್ಕೊಂಡಲ್ಲ ಬಿಡಿ, ಹೊಡ್ಕೊಂಡಲ್ಲ ಬಿಡಿ, ಹೊಡ್ಕೊಂಡಲ್ಲ ಬಿಡಿ.
ಈಗ ಈಗ ಅರ್ಥ ಇದು ಈಗ ಈಗ ಇರ್ಕೊ ಅರ್ಥ ಇದ್ರು ಈಗ ಇರ್ಕೊ ಸಿಸಿ ಕ್ಯಾಮ್ರಾ ಐತಲ್ಲಿ, ಈಗ ಇರ್ಕ ಅರ್ಥ ಇದ್ರು ಅರ್ಥ ಇರ್ಕ
ನಾವ್ ಯಾರು ಅನ್ನೋದು ನಮ್ಮ ಅಧ್ಯಕ್ಷ ಗೊತ್ತು, ನಮ್ಮ ಸಿಬ್ಬಂದಿ ಗೊತ್ತು ಅನ್ಕೋತೀವಲ್ಲ, ಅವೆಲ್ಲ ತಪ್ಪು ನಮ್ಗೆ, ಅವೆಲ್ಲ ತಪ್ಪು,
ಯಾರಿಗೆ ನನಗೆ ಗೊತ್ತಿರೋದು. ನೀವು ಇಷ್ಟು ಸಣ್ಣ ಸಣ್ಣ ಬುದ್ಧಿ ಕಲ್ತು ಗೊತ್ತಿಲ್ಲ ನಾನು.
ಅವೆಲ್ಲ ತಪ್ಪು.
ನಾನು ಹತ್ರ ಇದ್ರೆ ನಾನು ಹತ್ರ ಇದ್ರೆ ನಿಮ್ಮನ್ನ ಎಲ್ಲಿ ಬೇಕಾದ್ರೆ ಇಟ್ಬಿಡ್ಬೇಕು. ನನ್ನ ನಿಮ್ಮನ್ನ ಯಾವ್ದು ಹೇಳಿದ್ರು ನೀವು ಬಂದು ಬಿಟ್ರೆ ಬಿಟ್ಬಿಡಿ. ನಾನು ಚಂದ್ರಶೇಖರ್ ಎಲ್ಲ ಹೇಳ್ಕೊಂಡು ಹೇಳ್ಬಿಡು, ನಾನು ತಿಳಾಗ ಸುಮ್ಮನೆ ಇರೋದಕ್ಕೆ ನೀವು ನನಗೆ ನಡ್ಕೊಂತ ಎಲ್ಲವೇ. ನಾನು ತುಂಬ ಒಳ್ಳೆ ಮನುಷ್ಯ, ಕೆಟ್ಟ ನಿಮ್ಗಲ್ಲ ರಪ್ಪ ಆಗ್ಬಿಟ್ಟಿನಿ ನಾನು. ಅದು ಹೆಂಗಂಟ ನಾನು ಓಲಿ ನಮ್ಗೆ ಎಲ್ಲ ಥರ ಇದ್ದೆ ಎಲ್ಲ ಜನ ಹೇಳ್ಕೊಂಡು ಕೂಡ ಏನು ಕೇಳಿ ಇವತ್ತು ಕ್ಷಣ ಕ್ಷಣ ಅಂತ ಹೇಳ್ತಾರೆ ನನಗೆ ಫೋನಲ್ಲಿ. ಚಂದ್ರಶೇಖರ್ ನಾವು ಮಾತಾಡೋದು ನನಗೆ ಅದನ್ನ ಮಾತಾಡೋ ಸರ್ ಏನೇ ಹೇಳಿ ಸರ್ ಹಿಂಗೆ ಮಾಡ್ಕೊಂಡು ಹೋಗೋದು ಅಂತ ಕೇಳಿ ಒಂದು ಕಾರಣ ನೀವು ಗೌರ್ಮೆಂಟ್ ಒಂದು ತಡೆಗಳಿಲ್ಲ, ಮುಂದೆ ಬರೀ ಯಾವುದು ಮುಂದೆ ಬರ್ತಾ ಇಲ್ಲ. ನೀವು ಈ ಥರ ಹೇಳ್ತಾರೆ ನಂಗೆ ಗೊತ್ತಾಯ್ತು. ನೀವು ಈ ಥರ ಹೇಳ್ತಾರೆ PDO ಕೆಲಸ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ನೀವು ಬೇರೆ ಕೆಲಸ ಸೇರ್ಕೊಳ್ಳಿ, ಅವ್ರು ಮನೆಗೆ ಹೋಗಿ ಈ ಥರ ಆಗೋದು ನಡೆಯಲ್ಲ ಅದು. ಅರ್ಥ ಮಾಡ್ಕೋಬೇಕು. ಒಂದು ಅಧ್ಯಕ್ಷ ಮುಂದೆ ಕೂತ್ಕೊಂಡು ನೀವು ಈ ಥರ ಬಿಹೇವ್ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಅದು ಎಲ್ಲ ಒಬ್ಬರೇ ನುಂಗಬೇಕು, ಒಬ್ಬರೇ ಸಾಯ್ಬೇಕಂತ ಬರ್ಲಿ PDO.
ನೀವು ದೊಡ್ಡದು ಮಾಡ್ಕೊತಿದ್ರಿ, ಪ್ರಾಬ್ಲಮ್ ಇರೋದ ಹೆಂಗ್ ಕ್ಲಿಯರ್ ಮಾಡ್ಕೊಳ್ಳಿ.
ಇವ್ರು ಆಡ್ತಾರೆ ಬರೀ
ಈಗ ಅವ್ರಿಗೆ ಫೋನ್ ಮಾಡ್ಬಿಟ್ಟು ಹಣ ವರ್ಗ ಹಾಕೊಳ್ಳಿ ಅಂತ ಅಂದ್ಬಿಡಿ.
ನೋಡಿ ಸರ್, ಹೊಡ್ಬಿಟ್ಟು ಮಾಡ್ರಿ ಹೋಗ್ಲಿ ಪಾಪ.
ಈಗ ಏನು ಅನ್ಕೋತಾರೆ ಹೇಳಿ ಗೊತ್ತಾದ್ರು ಹೊರಗಡೆ.
ಹಾಗಾಗಿ ಆಯಿತು, ಅದೇನು ತಗೋ ಮಾಡ್ತಾರೆ ನೋಡ್ತೀನಿ ನಿಮ್ಮನೆ ಹಾಕೋಗಿ ಸರ್. ನಾನು ಹೋಗಿ ಅಂದ್ರೆ ಬರ್ಬೇಕು ನಾನು ನನಗೆ ಬರ್ಬೇಕು ನೋಡಿ ನಾನು
ನೀವು ಕಿತ್ತಾಡಬೇಡಿ ಅಂತ ಎಷ್ಟು ಹೇಳಿದ್ರೆ ನೀವು ಸುಮ್ಮನೆ ಇರೋದಿಲ್ವಲ್ಲ.
ಅಲ್ಲ, ಇಷ್ಟು ಪೌಡ್ರ್ ಬೇಕಂತ ಅವ್ರಿಗೆ
ನೀವು ಅಲ್ಲಲ್ಲ, ಹಂಗಲ್ಲ, ಅವರು 30-20 ನಿಮಿಷದಲ್ಲಿ ಆಯಿತು ಬಿಡಿ. ಈಗ ಅವ್ರು ಏನಂದ್ರೆ ನೀವು ಡೈಲಿ ಇಸ್ಕೊಳತ್ತೀರಂದ್ರೆ ಕೊಡೋದಿಲ್ಲ ಅಧ್ಯಕ್ಷರೇ, ನೀವು ಇಸ್ಕೊಳತ್ತೀರಿ, ಕೊಡೋದಿಲ್ಲ ಅವ್ರು.
ಚಪ್ಪಲಿ ಇಟ್ಕೊತಾನೆ ಇಟ್ಕೊತಾನೆ, ನನಗೆ ಗೊತ್ತು. ಬೀಸತ್ ಮಾಡ್ತಾರೆ ಎಷ್ಟು ನನಗೆ ಗೊತ್ತು.